ಎಲ್ರಿಗೂ ನಮಸ್ಕಾರ, ನಾನು ನಯನ. ನಮಸ್ಕಾರ ದೇವ್ರು ಅಂತ ತಮ್ಮ ಮಾತಲ್ಲೇ ಮನರಂಜಿಸುವ ಯೂಟ್ಯೂಬರ್ ಅಂದ್ರೆ ಅದು ಡಾಕ್ಟರ್ ಬ್ರೋ. ದೇಶ ವಿದೇಶಗಳನ್ನ ಸುತ್ತಿ ಅದನ್ನ ಜನಗಳಿಗೂ ತೋರಿಸಿ ಅವರ ಅಪಾರ ಪ್ರೀತಿ ಗಳಿಸಿದ ಯೂಟ್ಯೂಬರ್ ಅಂದ್ರೆ ಅದು doctor bro alias Gagan Srinivas. ಆದ್ರೆ ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಬ್ರೋ ತನ್ನ ವಿಡಿಯೋಗಳಿಗಿಂತ ಜಾಸ್ತಿ ವಿವಾದಗಳಿಂದಲೇ ಸುದ್ದಿ ಆಗ್ತಿದ್ದಾರೆ. ಆ ವಿವಾದ ಆಗ್ತಾ ಇರೋದು ಕೂಡ ತನ್ನ ವಿಡಿಯೋಗಳಿಂದಲೇ ಅನ್ನುವಂಥದ್ದು ಗಮನಾರ್ಹ ಸಂಗತಿ. ಇತ್ತೀಚೆಗೆ ಡಾಕ್ಟರ್ ಬ್ರೋ ಕಣ್ಮರೆಯಾಗಿದ್ರು. ಹಲವಾರು ದಿನಗಳಿಂದ ಕಾದ ಅಭಿಮಾನಿಗಳು ಯಾವಾಗ ಡಾಕ್ಟರ್ ಬ್ರೋ ವಿಡಿಯೋ ಬರುತ್ತೆ ಅಂತ ಕಾಯ್ತಾ ಇದ್ರು. ಅಭಿಮಾನಿಗಳ ಆಸೆಯಂತೆ ವಿಡಿಯೋವನ್ನ ಅಪ್ಲೋಡ್ ಕೂಡ ಮಾಡಿದ್ರು ಡಾಕ್ಟರ್ ಬ್ರೋ. ಆದ್ರೆ ಆ ವಿಡಿಯೋಗಳಿಂದ ಡಾಕ್ಟರ್ ಬ್ರೋಗೆ ಕೋಮುವಾದಿ ಎನ್ನುವ ಪಟ್ಟ ನೀಡಲಾಗ್ತಿದೆ. ಹಾಗಾದ್ರೆ ಆ ವಿಡಿಯೋದಲ್ಲಿ ಅಂತದ್ದೇನಿತ್ತು? ನಿಜಕ್ಕೂ ಡಾಕ್ಟರ್ ಬ್ರೋ ಕೋಮುವಾದಿನ? ಡಾಕ್ಟರ್ ಬ್ರೋ ಸ್ವಲ್ಪ ದಿನಗಳ ಕಾಲ ಸೈಲೆಂಟ್ ಆಗಿದ್ದೇಕೆ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ನಮಸ್ಕಾರ ದೇವರು ಅಂದ ತಕ್ಷಣ ಎಲ್ರ ತಲೆಯಲ್ಲಿ ಬರುವ ಹೆಸರು ಅಂದ್ರೆ ಅದು doctor bro alias Gagan Srinivas. Gagan Srinivas ಅಂದ್ರೆ ಯಾರಿಗೂ ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಆದ್ರೆ ಡಾಕ್ಟರ್ ಬ್ರೋ ಎಂದಾದ ತಕ್ಷಣ, ಓ ಡಾಕ್ಟರ್ ಬ್ರೋ ನಮ್ಮ ಮಣ್ಣಿನ ಮಗ, ಕನ್ನಡದ ಹುಡುಗ, ಎಷ್ಟ್ ಚೆನ್ನಾಗ್ ಮಾತಾಡ್ತಾರೆ, ಹಾಗೆ ಹೀಗೆ ಒಂದ್ ರೀತಿ ಡಾಕ್ಟರ್ ಬ್ರೋ ಅಂದ್ರೆ ಅಜಾತ ಶತ್ರುವಿನಂತೆ ಇದ್ರು. ಎಲ್ರಿಗೂ ಇಷ್ಟವಾಗುವಂತ ಬ್ಲಾಗರ್, ದೇಶ ವಿದೇಶ ಸುತ್ತಿ ಅಲ್ಲಿನ ಮಾಹಿತಿಯನ್ನ ಅಪ್ಪಟ ಕನ್ನಡದಲ್ಲಿ ಹೇಳುವ ಡಾಕ್ಟರ್ ಬ್ರೋ ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು. ಒಂದ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದಂತೆಯೇ ಲಕ್ಷಾಂತರ ವೀಕ್ಷಣೆ ಕಾಣುತ್ತೆ. ಸೋಷಿಯಲ್ ಮೀಡಿಯಾ ಮೂಲಕ ಜೀವನದಲ್ಲಿ ಯಶಸ್ಸು ಕಂಡಂತ ಯುವಕ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಬ್ರೋಗೆ ಲಾಭ ತಂದು ಕೊಡ್ತಾ ಇರುವ ಸೋಷಿಯಲ್ ಮೀಡಿಯಾವೇ ಮುಳುವಾದಂತೆ ಕಾಣ್ತಾ ಇದೆ. ಯಾವಾಗ್ಲೂ ತನ್ನ ಮಾತುಗಳಿಂದ ಮೋಡಿ ಮಾಡ್ತಾ ಇದ್ದ ಡಾಕ್ಟರ್ ಬ್ರೋಗೆ ಈಗ ಆ ಮಾತುಗಳೇ ಗರಗಸವಾಗ್ತಾ ಇವೆ. ಕನ್ನಡಿಗ ಅಜಾತ ಶತ್ರು ಅಂತ ಕರೆಸಿಕೊಳ್ತಾ ಇದ್ದಂತಹ ಡಾಕ್ಟರ್ ಬ್ರೋವನ್ನ ಈಗ ಕೋಮುವಾದಿ, ಅಗ್ರಹಾರ ಗೇಟ್ ಕೀಪರ್ ಅಂತ ಕರೆಯಲಾಗ್ತಾ ಇದೆ. ಅಷ್ಟಕ್ಕೂ ಡಾಕ್ಟರ್ ಬ್ರೋ ಅಂತದ್ದೇನ್ ಮಾಡಿದ್ರು, ಅವರನ್ನ ಯಾಕೆ ಹೀಗೆ ಕರೆಯಲಾಗ್ತಾ ಇದೆ? ಇದೇ ಇಂಟ್ರೆಸ್ಟಿಂಗ್. ಇತ್ತೀಚೆಗೆ ಡಾಕ್ಟರ್ ಬ್ರೋ ಕೆಲವು ದಿನಗಳ ಕಾಲ ಸೈಲೆಂಟ್ ಆಗಿದ್ರು. ಬರೋಬ್ಬರಿ ಎರಡು ತಿಂಗಳ ಕಾಲ ಒಂದೇ ಒಂದು ವಿಡಿಯೋವನ್ನ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿರ್ಲಿಲ್ಲ. ಅಯ್ಯೋ ಡಾಕ್ಟರ್ ಬ್ರೋ ಎಲ್ಲಿಗೆ ಹೋದ್ರು, ಯಾಕೆ ಸೈಲೆಂಟ್ ಆದ್ರು ಅಂತ ಎಲ್ರಿಗೂ ಆತಂಕ. ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾರೆ ಅಂತ ಕಾದಿದ್ದೇ ಕಾದಿದ್ದು. ಇನ್ನು ಡಾಕ್ಟರ್ ಬ್ರೋ ಕೂಡ ಎರಡು ತಿಂಗಳ ಕಾಲ ಕಂಪ್ಲೀಟ್ ಗಪ್ ಚುಪ್ ಆಗಿದ್ರು. ಇದಕ್ಕೆ ಕಾರಣ ಡಾಕ್ಟರ್ ಬ್ರೋ ಚೀನಾಗೆ ಹೋಗಿ ಅಲ್ಲಿಂದ ಒಂದು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ರು. ಅಷ್ಟಕ್ಕೂ ಡಾಕ್ಟರ್ ಬ್ರೋ ದೇಶ ವಿದೇಶ ಸುತ್ತೋದು ಹೊಸ್ತೇನಲ್ಲ. ದುಬೈ, ಸಿಂಗಾಪುರ್, ಅಫ್ಘಾನಿಸ್ತಾನ ಅಷ್ಟೇ ಯಾಕೆ ಪಾಕಿಸ್ತಾನಕ್ಕೂ ಹೋಗಿ ಬಂದಿರುವಂತಹ ಗಂಡುಗಲಿ ಅವರು. ಅದೇ ರೀತಿ ತನ್ನ ನಲ್ಮೆಯ ವೀಕ್ಷಕರಿಗೆ ಚೀನಾ ತೋರ್ಸೋಣ ಅಂತ ಕ್ಯಾಮ್ರಾ ಹಿಡಿದು ಹೊರಟೇ ಬಿಟ್ರು ಚೀನಾ ಕಡೆ. ಚೀನಾಗೆ ಹೋಗಿ ಅಲ್ಲಿನ ಟೆಕ್ನಾಲಜಿ ಬೆಳವಣಿಗೆ ಕಂಡು ತಾವೇ ದಂಗಾಗ್ ಹೋದ್ರು. ಪ್ರೇಕ್ಷಕರಿಗೂ ಆ ಬಗ್ಗೆ ಮಾಹಿತಿಯನ್ನು ಕೊಟ್ರು. ಹೇಳೋ ಬರದಲ್ಲಿ ಏನ್ ಮಾಡಿದ್ರು, ಚೀನಾಗೂ ಭಾರತಕ್ಕೂ ಹೋಲಿಕೆ ಮಾಡಿದ್ರು. ಇದೇ ಮುಳುವಾಗಿದ್ ನೋಡಿ. ಭಾರತದಲ್ಲಿ ಕೇವಲ ಜಾತಿ ಧರ್ಮ ಅಂತ ಹೊಡೆದಾಡ್ತಾರೆ, ಆದ್ರೆ ಚೀನಾ ನೋಡಿ ಎಷ್ಟು ಅಭಿವೃದ್ಧಿ ಹೊಂದಿದೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಅಂತ ಹೊಡೆದಾಡೋದಿಲ್ಲ. ಹಾಗಾಗಿ ಚೀನಾ ತರ ಭಾರತ ಅಭಿವೃದ್ಧಿ ಆಗ್ಬೇಕಾದ್ರೆ ಇನ್ನು ಎಪ್ಪತ್ತರಿಂದ ಎಂಬತ್ತು ವರ್ಷ ಬೇಕಾಗುತ್ತೆ ಅಂತ ಹೇಳ್ಬಿಟ್ರು. ಹೀಗೆ ಹೇಳಿದ್ದೇ ತಡ ಡಾಕ್ಟರ್ ಬ್ರೋ ಭಾರತವನ್ನ ಚೀನಾಗೆ ಹೋಲಿಕೆ ಮಾಡಿದ್ರು, ನಮ್ಮ ಶತ್ರು ದೇಶವನ್ನ ಹೊಗಳಿದ್ರು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವಿವಾದ ಭುಗಿಲೆದ್ದೇ ಬಿಡ್ತು. ಇದಾದ ಬಳಿಕ ಡಾಕ್ಟರ್ ಬ್ರೋ ಸರಿಸುಮಾರು ಎರಡು ತಿಂಗಳ ಕಾಲ ವಿಡಿಯೋವನ್ನ ಅಪ್ಲೋಡ್ ಮಾಡಲೇ ಇಲ್ಲ. ಸಾಮಾನ್ಯವಾಗಿ ಯೂಟ್ಯೂಬ್ ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡದೆ ಇರೋದಕ್ಕೆ ಕಾರಣ ಸಾಕಷ್ಟಿದೆ. ಕೇವಲ ಚೀನಾಕ್ ಹೋದ್ರು ಅಂತ ವಿಡಿಯೋವನ್ನ ಅಪ್ಲೋಡ್ ಮಾಡದೆ ಇರೋದಕ್ಕೂ ಕೂಡ ಹಲವಾರು ಕಾರಣಗಳು ಇದೆ. ಈಗ ಕಮ್ಯುನಿಸ್ಟ್ ಗೈಡ್ಲೈನ್ಸ್ ಅಂತ ಬರಬಹುದು. ಈಗ ಯೂಟ್ಯೂಬರ್ಗಳಿಗೆ ಅದರ ಬಗ್ಗೆ ಸಾಮಾನ್ಯವಾಗಿ ಜ್ಞಾನ ಇರುತ್ತೆ. ಚೀನಾ ವಿಡಿಯೋಗಂತ ಆಗಿರ್ಲಿಕ್ಕಿಲ್ಲ, ಬೇರೆ ಯಾವ್ದಾದ್ರು ವಿಡಿಯೋಗೂ ಕೂಡ ಅಲ್ಲಿನ ವಿಡಿಯೋ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮ್ಯುನಿಸ್ಟ್ ಗೈಡ್ಲೈನ್ಸ್ ಅನ್ನುವಂಥದ್ದು ಬರುತ್ತೆ. ಅದೇ ರೀತಿ ಡಾಕ್ಟರ್ ಬ್ರೋಗೂ ಕೂಡ ಕಮ್ಯುನಿಸ್ಟ್ ಗೈಡ್ಲೈನ್ಸ್ ಅನ್ನುವಂಥದ್ದು ಬಂದಿರುವಂತಹ ಸಾಧ್ಯತೆಗಳು ಇರುತ್ತೆ. ಅಂತ ಟೈಮ್ನಲ್ಲಿ ಏನ್ ಮಾಡ್ತಾರೆ, ವಿಡಿಯೋವನ್ನ ಅಪ್ಲೋಡ್ ಮಾಡೋದಿಲ್ಲ. ವಿಡಿಯೋವನ್ನ ಅಪ್ಲೋಡ್ ಮಾಡೋದಕ್ಕೆ ಯೂಟ್ಯೂಬ್ ಕೂಡ ಅವಕಾಶವನ್ನ ನೀಡೋದಿಲ್ಲ. ಆ ಟೈಮ್ನಲ್ಲಿ ಯೂಟ್ಯೂಬರ್ಗಳು ಸೈಲೆಂಟ್ ಆಗ್ಬಿಡ್ತಾರೆ. ಅಂದ್ರೆ ವಿಡಿಯೋವನ್ನ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಾಗ ಸಾಮಾನ್ಯವಾಗಿ ಸೈಲೆಂಟ್ ಆಗ್ಬೇಕಾಗುತ್ತೆ. ಅದೇ ರೀತಿ ಎರಡು ತಿಂಗಳ ಕಾಲ ಡಾಕ್ಟರ್ ಬ್ರೋ ಯಾವುದೇ ವಿಡಿಯೋವನ್ನ ಅಪ್ಲೋಡ್ ಮಾಡಿರ್ಲಿಲ್ಲ. ಈ ಟೈಮ್ನಲ್ಲಿ ಅವರು ಏನ್ ಮಾಡ್ತಾ ಇದ್ರು, ಬೇರೆ ಕಡೆ ಪ್ರವಾಸವನ್ನ ಮಾಡ್ತಾ ಇದ್ರು. ನಮ್ಮ thirthahalli ಯ ಸುತ್ತಮುತ್ತ ಕೂಡ ಓಡಾಡ್ಕೊಂಡು ಹೋದಂತ ವಿಡಿಯೋವನ್ನ ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ವಿ. ಸದ್ಯ ಎರಡು ತಿಂಗಳ ನಂತರ ಅವರು ಒಂದು ವಿಡಿಯೋವನ್ನ ಅಪ್ ಮಾಡ್ತೀನಿ ಅಂತ ಕಮಿಂಗ್ ಅಪ್ ಕೊಟ್ಬಿಟ್ರು. ಓ ಡಾಕ್ಟರ್ ಬ್ರೋ ವಿಡಿಯೋವನ್ನ ಅಪ್ ಮಾಡ್ತಾರೆ ಅಂತ ಅವರ ಅಭಿಮಾನಿಗಳಲ್ಲಿ ಸಂತೋಷವೇ ಸಂತೋಷ. ಅದೇ ರೀತಿ ಡಾಕ್ಟರ್ ಬ್ರೋ ಕೂಡ ಹೇಳಿದಂತೆ ಜನವರಿ ಒಂದಕ್ಕೆ ವಿಡಿಯೋವನ್ನ ಅಪ್ಲೋಡ್ ಮಾಡಿಯೇ ಬಿಟ್ರು. ಅದು ಅಯೋಧ್ಯೆಯ ರಾಮ ಮಂದಿರವನ್ನ ಆ, ತೋರಿಸುವಂತಹ ವಿಡಿಯೋವಾಗಿತ್ತು. ಅಪ್ಪಟ ಭಾರತೀಯನಂತೆ ಪಂಚೆ ತೊಟ್ಟು ರಾಮ ಮಂದಿರ ಹೇಗಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂತ ವಿಡಿಯೋ ಅದಾಗಿತ್ತು. ಅಲ್ಲಿ ಸರಯೂ ನದಿ, ಅಯೋಧ್ಯೆ, ರಾಮ ಮಂದಿರ ನಿರ್ಮಾಣ, ಹನುಮಂತನ ದೇವಸ್ಥಾನ, ನೇಪಾಳದಲ್ಲಿರುವ ಸೀತೆಯ ಮಂದಿರ, ಹೀಗೆ ಹಲವಾರು ಸ್ಥಳಗಳನ್ನ ಆ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಟ್ರು. ಇದಾದ ಬಳಿಕ ಇನ್ನೂ ಎರಡು ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಅದು ಕೂಡ ರಾಮನ ಕುರಿತಾದಂತಹ ವಿಡಿಯೋ. ಈ ವಿಡಿಯೋಗಳು ಅಪ್ಲೋಡ್ ಮಾಡಿ ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ ಗಟ್ಟಲೆ ವೀಕ್ಷಣೆ ಕಂಡಿವೆ. ಇದೇ ವಿಡಿಯೋಗಳು ನೋಡಿ ಡಾಕ್ಟರ್ ಬ್ರೋ ಅವರನ್ನ ಕೋಮುವಾದಿ ಅಂತೆ ಕರೆಯುವಂತೆ ಮಾಡಿದ ವಿಡಿಯೋಗಳು. ಈ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾ ಇದ್ದಂತೆ ಒಂದಷ್ಟು ಕಮೆಂಟ್ಗಳು ಪಾಸ್ ಆಗುತ್ತೆ. ಏನಂತ, ಓ ಚೀನಾಗೆ ಹೋಗಿ ವಿಡಿಯೋ ಮಾಡಿದಕ್ಕೆ ಡಾಕ್ಟರ್ ಬ್ರೋ ಅವರನ್ನ ಚೀನಾ ಸರ್ಕಾರ ಬಂಧಿಸಿತು, ಹಾಗಾಗಿ ಡಾಕ್ಟರ್ ಬ್ರೋ ಅವರನ್ನ ಮೋದಿ ನೇತೃತ್ವದ ಸರ್ಕಾರ ಬಿಡುಗಡೆಗೊಳಿಸಿತು, ಹಾಗಾಗಿ ಅವರು ಚೀನಾದಿಂದ ಬಂದ ಬಳಿಕ ಅಯೋಧ್ಯೆ ಕುರಿತು ವಿಡಿಯೋ ಮಾಡೋದಕ್ಕೆ ಮೋದಿ ಸರ್ಕಾರ ಹೇಳಿತು, ಹಾಗಾಗಿ ಡಾಕ್ಟರ್ ಬ್ರೋ ಅಯೋಧ್ಯೆ ಕುರಿತ ವಿಡಿಯೋವನ್ನ ಮಾಡ್ತಿದ್ದಾರೆ, ಹಾಗಾಗಿ ಡಾಕ್ಟರ್ ಬ್ರೋ ಕೋಮುವಾದಿ, ಬಲಪಂಥೀಯ ಎನ್ನುವ ಕಮೆಂಟ್ಗಳನ್ನ ಮಾಡಲಾಗಿತ್ತು. ಆದ್ರೆ ಇದ್ಯಾವುದು ಕೂಡ ನಿಜವಲ್ಲ. ಅಷ್ಟಕ್ಕೂ ಚೀನಾ ಸರ್ಕಾರ ಅವರನ್ನ ಬಂಧಿಸೋದಕ್ಕೆ ಅಂದ್ರೆ ಅಲ್ಲಿ ಅವಕಾಶವೇ ಇಲ್ಲ. ಯಾಕಂದ್ರೆ ಅವರಲ್ಲಿ ಹೊಗಳಿದ್ದು ಚೀನಾವನ್ನ, ತೆಗಳಿದ್ದು ಭಾರತವನ್ನ. ಭಾರತವನ್ನ ತೆಗಳಿದ್ರು ಅನ್ನೋದಕ್ಕಿಂತ ಅಲ್ಲಿ ಒಂದಿಷ್ಟು ಹೋಲಿಕೆಗಳನ್ನ ಮಾಡಿದ್ರು ಅಷ್ಟೇ. ಹಾಗಾಗಿ ಇದು ಕೇವಲ ಊಹಾಪೋಹಗಳ ಸುದ್ದಿಗಳು ಮಾತ್ರ. ಇದರಿಂದ ಡಾಕ್ಟರ್ ಬ್ರೋ ಮತ್ತೆ ವಿವಾದಕ್ಕೆ ಸಿಲುಕಿರೋದಂತೂ ನಿಜ. ಆದ್ರೆ ನಾವೆಲ್ಲರೂ ಒಂದ್ ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕು. ಡಾಕ್ಟರ್ ಬ್ರೋ ಯಾರು? ಒಬ್ಬ ಯೂಟ್ಯೂಬ್ ಬ್ಲಾಗರ್. ಅವರು ಕೇವಲ ರಾಮ ಮಂದಿರಕ್ಕೆ ಮಾತ್ರ ಹೋಗಿದ್ರಾ? ಖಂಡಿತವಾಗ್ಲೂ ಇಲ್ಲ. ಸಿಂಗಾಪುರಕ್ಕೆ ಹೋಗಿದ್ದಾರೆ, ಪಾಕಿಸ್ತಾನಕ್ಕೆ ಹೋಗಿದ್ದಾರೆ, ಅಫ್ಘಾನಿಸ್ತಾನಕ್ಕೆ ಹೋಗಿದ್ದಾರೆ, ಎಲ್ಲಾ ಕಡೆನೂ ಹೋಗಿದ್ದಾರೆ. ಆಗ ಇಲ್ಲದ ಕೋಮುವಾದಿ ಪಟ್ಟ ಈಗ ಯಾಕೆ ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ. ಅಫ್ಘಾನಿಸ್ತಾನಕ್ಕೆ ಹೋದಾಗ ಏನೂ ಹೇಳಿಲ್ಲ, ಅಲ್ಲಿ ಬಂದೂಕ್ ತೋರಿಸಿದ್ರು, ಎಲ್ಲ ಕೂಡ ಇತ್ತು ಅಲ್ಲಿ. ಇನ್ನು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿನ ಚಿತ್ರಣ ಕೂಡ ವಿವರಿಸಿದ್ರು. ಚೀನಾಕ್ಕೆ ಹೋದ್ರೆ ಕಮ್ಯುನಿಸ್ಟ್, ಅಫ್ಘಾನಿಸ್ತಾನಕ್ಕೆ ಹೋದ್ರೆ ಜಾತ್ಯತೀತ, ರಾಮ ಮಂದಿರಕ್ಕೆ ಹೋದ್ರೆ ಕೋಮುವಾದಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಡಾಕ್ಟರ್ ಬ್ರೋ ಒಬ್ಬ ಯೂಟ್ಯೂಬರ್, ಯೂಟ್ಯೂಬರ್ನ ಯೂಟ್ಯೂಬರ್ ರೀತಿನೇ ನೋಡಿ, ಅದನ್ ಬಿಟ್ಟು ಕೋಮುವಾದಿ, ಗೇಟ್ ಕೀಪರ್ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ? ಸುಮ್ಮನೆ ಒಬ್ರಿಗೆ ನೀನ್ ಹಾಗೆ ಹೀಗೆ ಅಂತ ಲೇಬಲ್ ಮಾಡೋದು ಸರಿಯಲ್ಲ. ಡಾಕ್ಟರ್ ಬ್ರೋ ವಿಚಾರದಲ್ಲೂ ಅಷ್ಟೇ, ಬೇರೆ ವಿಡಿಯೋಗಳಂತೆ ಅಯೋಧ್ಯೆಗೂ ಹೋಗಿ ಅಲ್ಲಿ ವಿಡಿಯೋವನ್ನ ಮಾಡಿದ್ದಾರೆ. ಅದ್ರಲ್ಲೂ ನಕಾರಾತ್ಮಕತೆಯನ್ನ ಹುಡುಕೋದು ಅಷ್ಟು ಸರಿಯಲ್ಲ ಅಲ್ವಾ? ಕನ್ನಡದ ಹುಡುಗ ಬೇರೆ ಕಡೆ ಹೋಗಿಯೂ ಕನ್ನಡವನ್ನ ಬೆಳೆಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಸಾಧ್ಯವಾದ್ರೆ ಸಹಾಯ ಮಾಡೋಣ, ಆದ್ರೆ ಯಾರಿಗೂ ತೊಂದರೆ ಕೊಡೋದು ಬೇಡ. ಎಲ್ಲಾ ವೀಕ್ಷಕರು ಡಾಕ್ಟರ್ ಬ್ರೋ ಹಾಕುವ ವಿಡಿಯೋವನ್ನ ಸ್ವಲ್ಪ ನೋಡಿ, ಅಲ್ಲಿನ ವಿಷಯವನ್ನ ತಿಳಿದುಕೊಳ್ಳಿ. ಅದು ಕೂಡ ಅಪ್ಪಟ ಕನ್ನಡ ಭಾಷೆಯಲ್ಲಿ ವಿಡಿಯೋವನ್ನ ಮಾಡೋದ್ರಿಂದ ಅವರು ಒಬ್ಬ ಒಳ್ಳೆ ಯೂಟ್ಯೂಬರ್ ಆಗಿ ಹೊರಹೊಮ್ಮಿದ್ದಾರೆ. ಹಾಗಾಗಿ ಡಾಕ್ಟರ್ ಬ್ರೋ ಕೋಮುವಾದಿ, ಜಾತ್ಯತೀತ ಅಥವಾ ಇನ್ಯಾವುದೋ ಪಟ್ಟವನ್ನ ಕಟ್ಟೋದಕ್ಕಿಂತ ಅವರ ವಿಡಿಯೋವನ್ನ ನೋಡಿ ಖುಷಿ ಪಟ್ರೆ ಸಾಕು.